ಹಂಸದ ಮುಖವನ್ನು ಹೋಲೋದ್ರಿಂದ ಈ ಮುದ್ರೆಯನ್ನು ಹಂಸಿ ಮುದ್ರೆ ಅಂತ ಕರೆಯಲಾಗಿದೆ. ಇದನ್ನು inner smile mudra ಅಂದ್ರೆ ಆಂತರಿಕ ಪ್ರಸನ್ನತೆಯ ಮುದ್ರೆ ಅಂತ ಕೂಡ ಕರೀತಾರೆ. ಯಾಕೆ ಗೊತ್ತಾ? ಇದು ನಮ್ಮ ದೇಹದಲ್ಲಿ ಸೆರೋಟೋನಿನ್ ಹಾರ್ಮೋನ್ ತಯಾರಾಗಲು ಪ್ರಚೋದಿಸುತ್ತದೆ. ಈ ಹಾರ್ಮೋನು ನಮ್ಮಲ್ಲಿ ಪ್ರಸನ್ನತೆ ಹೆಚ್ಚಿಸುತ್ತದೆ. ಆದ್ರಿಂದಲೇ ಇದು inner smile mudra. ಈ ಮುದ್ರೆಯನ್ನು ಉದಾನ ವಾಯು ಮುದ್ರೆ ಅಂತಾನೂ ಕರೀತಾರೆ. ಯೋಗದಲ್ಲಿ ಉದಾನ ಅಂದ್ರೆ ಹಾರುವುದು ಮತ್ತು ವಾಯು ಅಂದ್ರೆ ಗಾಳಿ. ಈ ಮುದ್ರೆ ಮಾಡೋದ್ರಿಂದ ನಮ್ಮ ದೇಹದಲ್ಲಿನ ಐದು ಪ್ರಾಣವಾಯುಗಳಲ್ಲಿ ಒಂದಾದ ಉದಾನ ವಾಯು ಸಮತೋಲನಗೊಳ್ಳುತ್ತದೆ. ಉದಾನ ವಾಯುವಿನ ಕಾರ್ಯಕ್ಷಮತೆ ಹೆಚ್ಚುತ್ತದೆ. ಈ ವಾಯು ನಮ್ಮ ಮಾತು, ಸ್ವಯಂ ಅಭಿವ್ಯಕ್ತಿ ಮತ್ತು ಬೆಳವಣಿಗೆಯನ್ನು ನಿಯಂತ್ರಿಸುತ್ತದೆ. ಈ ಹಂಸಿ ಮುದ್ರೆ ಅಥವಾ ಉದಾನ ವಾಯು ಮುದ್ರೆ ಮಾಡುವಾಗ ನಮ್ಮ ಪ್ರಾಣಶಕ್ತಿಯು ನಾಭಿ ಚಕ್ರದಿಂದ ಅನಾಹತ ಚಕ್ರ, ಅಲ್ಲಿಂದ ನಮ್ಮ ಗಂಟಲು ಚಕ್ರ ಮತ್ತು ನೇರ ಸಹಸ್ರದಳ ಕಮಲ ಭಾಗಕ್ಕೆ ಸಂಪರ್ಕ ಆಗುತ್ತದೆ. ಈ ನಾಲ್ಕು ಚಕ್ರಗಳ ಮೇಲೆ ಈ ಮುದ್ರೆ ಕೆಲಸ ಮಾಡುತ್ತದೆ. ಅಂದ್ರೆ ನೀವು ಊಹಿಸಬಹುದು, ಈ ಉದಾನ ವಾಯು ಇಂಬ್ಯಾಲೆನ್ಸ್ ಆದ್ರೆ, ಅಸಮತೋಲನಗೊಂಡ್ರೆ ಏನೇನು ಆಗಬಹುದು ಅಂತ. ಥೈರಾಯ್ಡ್ ಸಮಸ್ಯೆ, ಧ್ವನಿಯ ತೊಂದರೆ, ಉಸಿರಾಟದ ತೊಂದರೆ, ನೆನಪಿನ ಶಕ್ತಿ ಕಡಿಮೆ ಆಗುವುದು, ಅರಿವಿನ ಸಾಮರ್ಥ್ಯ ಕಡಿಮೆ ಆಗುವುದು, ಈ ಎಲ್ಲಾ ಸಮಸ್ಯೆಗಳು ಬರುತ್ತವೆ. ಆದ್ರಿಂದಲೇ ಈ ಉದಾನ ವಾಯು ಮುದ್ರೆ ನಿರಂತರ ಪ್ರಾಕ್ಟೀಸ್ ಮಾಡೋದ್ರಿಂದ ಈ ಎಲ್ಲಾ ಸಮಸ್ಯೆಗಳು ನಿವಾರಿಸಬಹುದು. ಈ ಮುದ್ರೆ ಮಾಡೋದ್ರಿಂದ ನಮ್ಮ ಧ್ವನಿ ಮಧುರವಾಗುತ್ತದೆ, ಥೈರಾಯ್ಡ್ ಸಮಸ್ಯೆ ನಿವಾರಣೆಯಾಗುವಲ್ಲಿ ಸಹಾಯ ಆಗುತ್ತದೆ, ನಮ್ಮ ಹೃದಯದ ಭಾವನೆಗಳು ಶುದ್ಧವಾಗುತ್ತವೆ, ನಮ್ಮ ಪುಪ್ಪುಸಗಳ ಸಾಮರ್ಥ್ಯ ಹೆಚ್ಚುತ್ತದೆ, ಸಂಪೂರ್ಣ ದೇಹದಲ್ಲಿ ಆಮ್ಲಜನಕದ ಹರಿವು ಹೆಚ್ಚಾಗಿ ನಮ್ಮ ಮೆದುಳು ಆಕ್ಟಿವೇಟ್ ಆಗುತ್ತದೆ, ಪ್ರತಿಯೊಂದು ಜೀವಕೋಶ ರಿಚಾರ್ಜ್ ಆಗುತ್ತದೆ, ನೆನಪಿನ ಶಕ್ತಿ ಹೆಚ್ಚುತ್ತದೆ, ಖಿನ್ನತೆ, ಆತಂಕ ಕಡಿಮೆಯಾಗಿ ಆಂತರಿಕ ಪ್ರಸನ್ನತೆ ಹೆಚ್ಚುತ್ತದೆ, ವಿದ್ಯಾರ್ಥಿಗಳಿಗೆ ಪರೀಕ್ಷಾ ಸಮಯದಲ್ಲಿ ಬರ್ತಕ್ಕಂಥ ಭಯ ಅದು ದೂರವಾಗುತ್ತದೆ. ಇಷ್ಟೆಲ್ಲ ಕೆಲಸ ಮಾಡುವ ಈ ಉದಾನ ವಾಯು ಮುದ್ರೆ ಹೇಗೆ ಮಾಡ್ಬೇಕು? ಯಾವುದೇ ಆರಾಮದಾಯಕ ಆಸನದಲ್ಲಿ ನೇರವಾಗಿ ಕುಳಿತುಕೊಂಡು ಕೈಗಳನ್ನು ತೊಡೆಯ ಮೇಲೆ ಇರಿಸಿ ಅಂಗೈಗಳು ಮೇಲ್ಮುಖ ಮಾಡಿ ಹಿಡಿಬೇಕು. ಎರಡೂ ಕೈಗಳ ವಾಯುತತ್ವ ಪ್ರತಿಪಾದಿಸುವ ತೋರ್ಬೆರಳು, ಆಕಾಶ ತತ್ವದ ಮಧ್ಯದ ಬೆರಳು ಮತ್ತು ಪೃಥ್ವಿ ತತ್ವದ ಉಂಗುರು ಬೆರಳು, ಈ ಮೂರು ಬೆರಳುಗಳ ತುದಿಗಳನ್ನು ಅಗ್ನಿ ತತ್ವ ಪ್ರತಿಪಾದಿಸುವ ಹೆಬ್ಬೆರಳಿನ ತುದಿಗೆ ಸ್ಪರ್ಶಿಸಬೇಕು. ಕಣ್ಣುಗಳನ್ನು ಮುಚ್ಚಿ ನಮ್ಮ ಧ್ಯಾನ ಉಸಿರಾಟದ ಕಡೆ ತರಬೇಕು. ಹೀಗೆ ಇದನ್ನು ಹದಿನೈದರಿಂದ ನಲವತ್ತೈದು ನಿಮಿಷಗಳವರೆಗೆ ಒಂದೇ ಸಲ ಮಾಡಬಹುದು ಅಥವಾ ದಿನದಲ್ಲಿ ಮೂರು ಸಲ ಹದಿನೈದು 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 ನಿಮಿಷಗಳ ಕಾಲ ಪ್ರಾಕ್ಟೀಸ್ ಮಾಡಬಹುದು. ಈ ಮುದ್ರೆ ಮಾಡುವಾಗ ನಾವು ಬೇರೆ ಪ್ರಾಣಾಯಾಮಗಳನ್ನು ಕೂಡ ಪ್ರಾಕ್ಟೀಸ್ ಮಾಡಬಹುದು. ಈ ಮುದ್ರೆ ಮಾಡಿದ ತಕ್ಷಣ ಬೆನ್ನಿಗೆನೆ ನಾವೇನ್ ಮಾಡ್ಬೇಕು, ಐದರಿಂದ ಹತ್ತು ನಿಮಿಷ ಪ್ರಾಣ ಮುದ್ರೆ ಮಾಡ್ಲೇಬೇಕು. ಅವಾಗ್ಲೇ ಇದರ ಸಂಪೂರ್ಣ ಲಾಭ ನಾವು ಪಡೆದುಕೊಳ್ಳಲು ಸಾಧ್ಯವಾಗುತ್ತೆ. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.